ಕೋವಿಡ್ ಕಷ್ಟಕಾಲದಲ್ಲಿ ಲಕ್ಷಾಂತರ ಮಂದಿಯ ಹಸಿವು ನೀಗಿಸಿದೆ. ಬರೋಬ್ಬರಿ 58 ಲಕ್ಷ ಮಂದಿ ನಿರಾಶ್ರಿತರಿಗೆ ಊಟ ಕೊಟ್ಟಿದೆ. ಸಾವಿರಾರು ಆಕ್ಸಿಜನ್ ಕಾನ್ಸಂಟ್ರೇಟರ್ಸ್ ಕೊಟ್ಟು ಅಸಹಾಯಕರಿಗೆ ಉಸಿರುದಾನ ಮಾಡಿದೆ. ಜೊತೆಗೆ ಪ್ರತಿ ವರ್ಷವೂ ಸಾವಿರಾರು ಮೆರಿಟ್ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದೆ. ಈ ಮೂಲಕ ತನ್ನ ಸಾಮಾಜಿಕ ಜವಾಬ್ದಾರಿಯನ್ನ ಮೆರೆದಿದೆ. ಬಹಳ ಬೇಗ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಆಸ್ತಿಯಾಗಿ ಬೆಳೆದಿರೋ ಕೆವಿಎನ್ ಪ್ರೊಡಕ್ಷನ್ಸ್ ನಿಧಾನವಾಗಿ ತನ್ನ ಬಾಹುಗಳನ್ನು ಸೌತ್ ಸಿನಿ ದುನಿಯಾ ತುಂಬೆಲ್ಲ ಚಾಚ್ತಾ ಇದೆ. ಈ ಮೂಲಕ ದಕ್ಷಿಣ ಭಾರತ ಚಿತ್ರರಂಗದಲ್ಲಿ ತಮ್ಮದೇ ಆದ ಛಾಪನ್ನೊತ್ತೋ ಭರವಸೆ ಹುಟ್ಟಿಸಿದೆ. ಅದರ ಆರಂಭವೇ RRRನ ಈ ಸಂಭ್ರಮ.
ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. RRR ಸಿನಿಮಾದ ಪ್ರೀ ಈವೆಂಟ್ ಅನ್ನ ಚಿಕ್ಕಬಳ್ಳಾಪುರದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವು ಬಹಳ ಅದ್ದೂರಿಯಾಗಿ ಜರುಗಿತು. ಬಹಳ ನಿರೀಕ್ಷೆ ಹುಟ್ಟಿಸಿರುವ ಈ ಸಿನಿಮಾದ ಪ್ರೀ ಈವೆಂಟ್ಗೆ ಸಿಎಂ ಬಸವರಾಜ ಬೊಮ್ಮಾಯಿ, ಶಿವರಾಜ್ ಕುಮಾರ್, ಸುಧಾಕರ್ ಇನ್ನು ಮುಂತಾದ ಗಣ್ಯ ವ್ಯಕ್ತಿಗಳು ಆಗಮಿಸಿದ್ರು. ಅಪಾರ ಪ್ರಮಾಣದಲ್ಲಿ ಸಿನಿಮಾ ಪ್ರಿಯರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು.
ಕೈ ಮುಗಿಯೋ ದೈವಿಕ ಸಂಪತ್ತು, ಲಾಂಗ್ ಹಿಡಿದ್ರೆ ರೆಕಾರ್ಡ್ ಸೃಷ್ಟಿ ಮಾಡುವಂತ ಹ್ಯಾಟ್ರಿಕ್ ಹೀರೋ, ನಮ್ಮೆಲ್ಲರ favourite century star Shivraj Kumar sir.
Shivraj Kumar sir, hearty welcome to you to the RRR pre release, sir. అలాగే ఎస్ఎస్ రాజమౌళి గారిని, ఎస్ఎస్ రాజమౌళి గారిని సాదరంగా వేదికపైకి రావాల్సిందిగా రిక్వెస్ట్ చేస్తున్నాము. స్థితప్రజ్ఞకి మారు పేరు. ఏం అనుకుంటారో అది చేసేదానికి నిదర్శనం. ఎస్ఎస్ రాజమౌళి గారు ఒక పేరు కాదు, సువర్ణాక్షరాలతో మన భారతీయ చలనచిత్ర చరిత్రలో లిఖించబోతున్నటువంటి పేరు రాజమౌళి గారు. May we please request Shivaraj Kumar sir to please, Shivaraj sir to please speak. దయచేసి అందరికీ ఓపికతో ఉండవలసిందిగా రిక్వెస్ట్ చేస్తూ, శివరాజ్ సార్, ప్లీజ్.
ವೇದಿಕೆ ಮುಂದೆ ಕೂತಿರೋ ಬಸವರಾಜ ಬೊಮ್ಮಾಯಿ ಸರ್ಗೆ, ಸುಧಾಕರ್ ಅವ್ರಿಗೆ, KVN ಸರ್ಗೆ ಹಾಗೂ ಚಿಕ್ಕಬಳ್ಳಾಪುರದ ಎಲ್ಲ ಅಭಿಮಾನಿಗಳಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತೇ ಇದೆ. ಒಂದು ಸ್ವಲ್ಪ ಸೈಲೆಂಟ್ ಆಗಿದೆ, ಚೆನ್ನಾಗಿರುತ್ತೆ. ಸ್ವಲ್ಪ ಪ್ಲೀಸ್, 5 minutes, 5 minutes. ನಿಮ್ಮೆಲ್ರಿಗೂ
Hello, silence please. Babu, all body guards stage దిగిపోండి. Body guards black dress మొత్తం అందరూ స్టేజ్ దిగిపోండి, అక్కర్లేదు. Only police on the stage, please. All body guards out of the stage. Body guards అందరూ దిగండి. Only police personnel on the stage, please. All the dancers, please out. All dancers, all performers, please go back. Sir, some police personnel, please clear here, please. Honorable Chief Minister is sitting here. Please clear the stage in front of the Honorable Chief Minister. Please clear. ನಮ್ಮ ಚಿತ್ರವನ್ನು ಆಶೀರ್ವಾದ ಮಾಡುವಕ್ಕೆ ಇಲ್ಲಿಗೆ ಬಂದಿರುವ ಗೌರವ ಮುಖ್ಯಮಂತ್ರಿ ಅವರು ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ sir. Sir, thank you very much for being here, for supporting us, for blessing us, for coming here to blessing us. And the support you gave us, we will remember for a very long, long time, sir. Thank you very, very much, sir. And how should I say, Sri Dr. K. Sudhakar, sir, thank you for being here. Your constituency, unless you support us, we couldn't have done this. And also the in-charge minister, Nataraj sir, if I am not getting it wrong, Nagaraj sir, thank you very much, sir, for being here, for blessing us. And I don't want to be like my producer forgetting the name, so I written a list. So excuse me.
ದುಃಖದಲ್ಲೇ ಇದ್ದೀವಿ. ನಮ್ಮ ದುಃಖದಲ್ಲಿ ಇಡೀ ಇಂಡಿಯನ್ ಫಿಲಿಮ್ ಇಂಡಸ್ಟ್ರಿ ಇದೆ, ಸರ್ಕಾರ ಇದೆ. ಎಸ್ಪೆಷಲಿ ಬೊಮ್ಮಾಯಿಯವರು ಒಂದು ಅಣ್ಣನ ಸ್ಥಾನದಲ್ಲಿ ನಿಂತು ನಮ್ಗೆ ಎಷ್ಟು ದುಃಖ ಆಯಿತು, ಅವ್ರಿಗೂ ಅಷ್ಟೇ ದುಃಖ ಆಗಿದೆ.
ಅದಲ್ಲದೆ ರಾಮ್ ಚರಣ್ ಇರ್ಬೋದು, ಜೂನಿಯರ್ NTR ಇರ್ಬೋದು, ಅವರೆಲ್ಲರೂ ಬಂದು ನಮಗೆ ಬಂದು ನಾವು ನಿಮ್ಮ ತಮ್ಮ ಅಂತ ಹೇಳಿದಾಗ ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ಅಂದರೆ ನಿಜವಾಗ್ಲೂ ನಾನು ಅಪ್ಪುನ ಇವರಲ್ಲಿ ಕಾಣ್ತೀನಿ, ನಿಮ್ಮಲ್ಲಿ ಕಾಣ್ತೀನಿ. ಯಾಕಂದರೆ ಅಪ್ಪು ಎಲ್ಲೂ ಹೋಗಿಲ್ಲ, ಅವ್ರ ಕಣ್ಗಳು ನೋಡ್ತಾ ಇದೆ. ನಮ್ಮ ಮನ್ಸುಗಳಲ್ಲಿ, ನಿಮ್ಮ ಮನ್ಸುಗಳಲ್ಲಿ, ಪ್ರತಿಯೊಬ್ಬರ ಮನ್ಸುಗಳಲ್ಲೂ ಇದ್ದಾರೆ. ಅದು ಅಲ್ಲದೆ ಈ ಸಮಾರಂಭಕ್ಕೆ ನಾನು ಆ್ಯಕ್ಚುಲಾಗೆ ರಾಜಮೌಳಿ ಅವ್ರ ದೊಡ್ಡ ಫ್ಯಾನ್ ನಾನು. ಆ್ಯಂಡ್ ಜೂನಿಯರ್ NTR cinema ಅಂತೂ ಎಲ್ಲ ಸಿನಿಮಾನೂ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ. ಹಾಗೆ ರಾಮ್ ಚರಣ್ ಅವ್ರದ್ದು ಅಷ್ಟೇ, ಪವನ್ ಕಲ್ಯಾಣ್ ಅವ್ರದ್ದು ಫಸ್ಟ್ ಡೇ ನೋಡ್ತೀನಿ, ಚಿರಂಜೀವಿ ಅವ್ರ ಫಿಲಿಮು ಫಸ್ಟ್ ಡೇ ನೋಡ್ತೀನಿ, ಅಜಿತ್ ಅವ್ರ ಫಿಲಿಮು ನೋಡ್ತೀನಿ, ವಿಜಯ್ ಫಿಲಿಮ್ ನೋಡ್ತೀನಿ. ಪ್ರತಿಯೊಬ್ಬರ ಫಿಲಿಮು ನಾನು ಥಿಯೇಟ್ರಲ್ಲೇ ಹೋಗಿ ದುಡ್ಡು ಕೊಟ್ಬಿಟ್ಟು ನೋಡ್ತೀನಿ. ಯಾಕಂದರೆ ನನಗೆ ಶೋ ಹಾಕ್ಸ್ಕೊಂಡು ನೋಡೋಕೆ ಇಷ್ಟ ಇಲ್ಲ. ನಾನು ಅಭಿಮಾನಿ ಥರ ನಿಮ್ಮ ಜೊತೆಲಿ ಕುಂತ್ಕೊಂಡು ಸಿನಿಮಾ ನೋಡೋದು ನನಗೆ ಅಭ್ಯಾಸ ಯಾವಾಗಲೂ, ಚಿಕ್ಕ ವಯಸ್ಸಿಂದನೂ ಸರಿ. ಇವಾಗ ಆ್ಯಕ್ಟ್ರ್ ಆದಮೇಲೂ ನಾನು ಫಸ್ಟ್ ಡೇ ಬಾಹುಬಲಿ ನೋಡ್ಬಿಟ್ಟು ರಾಜಮೌಳಿ ಸರ್ಗೆ ಫೋನ್ ಮಾಡಿ ಹೇಳಿದೆ, ಎಷ್ಟು ಒಳ್ಳೆ ಸಿನಿಮಾ ತೆಗೆದಿದ್ದೀರಾ ಸರ್, ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ನಮ್ಮ ಒಂದು ಸೌತ್ ಇಂಡಿಯಾಲಿಂದ ಒಂದು ಇಂಡಿಯನ್ ಲೆವೆಲ್ಲಿ, ಇಂಟರ್ನ್ಯಾಷನಲ್ ಲೆವೆಲ್ಲಿ ಮಾತಾಡುವಂಥ ಒಂದು ಡೈರೆಕ್ಟರ್ ಬಂದರು ಅಂತ ನಮಗೆ ಭಾಳ ಹೆಮ್ಮೆ, ಭಾಳ ಪ್ರೌಡ್, ನಮಗೆ ಭಾಳ ಸಂತೋಷ ಆಗುತ್ತೆ. ಅಂಥವ್ರ ಫಂಕ್ಷನ್ ನಾವು ಬರದೇ ಹೋದರೆ ಚೆನ್ನಾಗಿರುತ್ತಾ? ಖಂಡಿತ ನಾವು ಬರ್ತೀವಿ. ಅವ್ರು ಎಲ್ಲೇ ಕರೆದ್ರು ನಾವು ಬರ್ತೀವಿ. ಯಾಕಂದರೆ ಒಬ್ಬ ಡೈರೆಕ್ಟ್ರ್ ಆ ಥರ ಒಂದು ಹೆಸರನ್ನ, ನಮ್ಮ ಹೆಸರನ್ನ ಅಲ್ಲಿವರೆಗೂ ತಗೊಂಡೋಗ್ಬೇಕು ಅಂದರೆ ಅದು ಸಾಮಾನ್ಯವಾದ ವಿಷಯ ಅಲ್ಲ. ಅದು ಅಲ್ಲದೆ ಎಲ್ಲ ಜಾಗದಲ್ಲೂ ಈ ರೈವಲರಿ ಇರುತ್ತೆ, ಅವ್ರ ಫ್ಯಾನ್ಸು ಇವ್ರ ಫ್ಯಾನ್ಸು ಅಂತ. ಅದನ್ನೆಲ್ಲ ಬ್ರೇಕ್ ಮಾಡಿ ರಾಮ್ ಚರಣ್, ಜೂನಿಯರ್ NTR ಇವತ್ತು ಒಟ್ಟಿಗೆ ನಿಂತಿದ್ದಾರೆ. ನಮಗೆ ನಿಜವಾಗ್ಲೂ NT Ramarao ಬೇರೆ ಅಲ್ಲ, ಚಿರಂಜೀವಿ ಅವ್ರು ಬೇರೆ ಅಲ್ಲ, ನಾಗೇಶ್ವರ ಅವರು ಬೇರೆ ಅಲ್ಲ, ನಮ್ಗೆಲ್ಲರೂ ಒಂದೇನೆ. ನಾವು ಇಡೀ ಫ್ಯಾಮಿಲಿ, ಒಂದು ಇಂಡಸ್ಟ್ರಿನೇ ಒಂದು ಫ್ಯಾಮಿಲಿ ನಮಗೆ. ಅದನ್ನು ಅವರು ಇಂಡಿಯನ್ ಸಿನಿಮಾ ಅಂತ ಹೇಳಿದ್ದು ಎಷ್ಟು ದೊಡ್ಡ ವರ್ಡ್ ಅಂದರೆ ಓನ್ಲಿ ಒಬ್ಬ ಕ್ರಿಯೇಟರ್ಗೆ ಮಾತ್ರ ಆ ಥರ ಒಂದು ಮೈಂಡ್ ಬರುತ್ತೆ ಅಷ್ಟೇ. ಇವತ್ತು ರಾಜಮೌಳಿ ಫಿಲಿಮ್ 25ನೇ ತಾರೀಕು ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡೇ ನೋಡ್ತೀನಿ. ಏನಂದರೆ ಒಂದೇ ಒಂದು ರಿಕ್ವೆಸ್ಟ್ ರಾಜಮೌಳಿ ಅವ್ರಿಗೆ, ಆದಷ್ಟು ಜಾಸ್ತಿ ಕನ್ನಡ ಭಾಷೆಯಲ್ಲಿ ಬಿಡಿ ಇಲ್ಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ಕನ್ನಡದಲ್ಲಿ ನೋಡಲಿ RRRನ, ನಿಜವಾಗ್ಲೂ ನೋಡಲಿ. ಯಾಕಂದರೆ ಭಾಳ, ಯಾಕಂದ್ರೆ ನಿಮ್ಮ ಒಂದು ಎಷ್ಟು ಕೋಟಿ.
ನನಗೆ ಇಲ್ಲಿ ಈ ಮೈಕ್ ಮೇಲೆ ಹಿಂದ್ಗಡೆ RRR ಈ ಮೂರು ಅಕ್ಷರ ಕಾಣಿಸ್ತವೆ ಈಗ. ಆದರೆ ನನ್ನ ಮನದಲ್ಲಿ ಒಂದೇ ಆರ್ ಇದೆ, ರಾಜ್ಕುಮಾರ್ ಕನ್ನಡ ಕಂಠೀರವ, ಅದು ಒಂದೇ ಆರ್.
ನನ್ನ ಮನದಲ್ಲಿ ತುಂಬ ಅವರು ಆತ್ಮೀಯರಾಗಿದ್ದರು. ಅವರು ನೆನೆಸಿಕೊಂಡು ಚಿಕ್ಕಬಳ್ಳಾಪುರದಲ್ಲಿ ನಿಮ್ಮೆಲ್ಲರಿಗೂ ಇಲ್ಲಿ ಮೀಟ್ ಮಾಡೋದು ತುಂಬ ಸಂತೋಷವಾಗಿದೆ. ಈ RRR ಚಿತ್ರದಲ್ಲಿ ರಾಜಮೌಳಿ, NTR, Ramarao and Ram Charan, ఈ ముగ్గురు కూడా, తెలుగు మారిపోతున్నాను, ముగ్గురు కూడా వాళ్ళ బెస్ట్ వాళ్ళు ఇచ్చారండి. వాళ్ళకి వాళ్ళ కెరీర్లోనే సోఫార్ బెస్ట్ అవుతుంది. ఇంతకు మించి వాళ్ళు ఇంకా ఇంకా ఎన్నో శిఖరాలు
ನಿರ್ದೇಶಕ ಬ್ರಹ್ಮ ಅಂತ ಅನ್ಸ್ಕೊಂಡಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ರಾಜಮೌಳಿ ಅವರೇ, ನನ್ನ ಸಹೋದರ ಸಮಾನರಾಗಿರ್ತಕ್ಕಂಥ ಮೆಗಾಸ್ಟಾರ್ ಚಿರಂಜೀವಿರವರ ಸುಪುತ್ರ ರಾಮ್ ಚರಣ್ ಅವರೇ, ಮತ್ತೊಬ್ಬ ನನ್ನ ಆತ್ಮೀಯ ಸಹೋದರ ಸಮಾನರಾಗಿರ್ತಕ್ಕಂತಹ ನನ್ನ ಅತ್ಯಂತ ಚಿಕ್ಕ ಹುಡುಗ ಇದ್ದಾಗ ಅತ್ಯಂತ ನೆಚ್ಚಿನ ನಾಯಕರಾಗಿರ್ತಕ್ಕಂಥ, ನಾಯಕ ನಟರಾಗಿರ್ತಕ್ಕಂಥ NT ರಾಮಾರಾವ್ರವರ ಮೊಮ್ಮಗ ತಾರಕ್ ಅವರೇ, ಕರ್ನಾಟಕದ ರತ್ನದ ಹಿರಿಯ ಪುತ್ರರು ನಮ್ಮ ಶಿವರಾಜ್ ಕುಮಾರ್ ಅಣ್ಣನವರೇ, ನಿಜವಾಗಿಯೂ ಕೂಡ ಲೈಟು ಹಾಕಿದ್ದೀರಿ, ಆದ್ರೆ ನಿಜವಾಗಿಯೂ ಕೂಡ ಎಷ್ಟು ಜನ ಇದ್ದೀರಿ ಅಂತ ಲೆಕ್ಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸರೋವರದ ರೀತಿಯಲ್ಲಿ ಇವತ್ತು ಜನ ಸೇರಿದ್ದೀರಿ. ಮೊದಲನೇ ತಾನೇ ಶಿವರಾತ್ರಿ ದಿವಸ ಈ ರೀತಿಯ ಜನ ನೋಡಿದೆ. ನಿನ್ನೆ ತಾನೇ ಹೋಲಿ ಹಬ್ಬ ಆಗಿದೆ, ಯುಗಾದಿ ಬರ್ತಾ ಇದೆ. ಆದ್ರೆ ಇದು ನಿಜವಾಗಿಯೂ ಕೂಡ RRR ನ ಹಬ್ಬ ಅಂತ ನಾನು ಹೇಳ್ಬೇಕಾಗ್ತದೆ. RRR ಅಂದ್ರೆ ಏನು ಅಂತ ನೀವೇ ಹೇಳ್ತೀರಾ? ಏನು? ನನ್ನ ಪ್ರಕಾರ ರಾಜಮೌಳಿ ಅವರು ಮಾಡಿರೋದಕ್ಕೆ ಈ ಸಿನಿಮಾ RRR ಅಂದ್ರೆ ರೆಕಾರ್ಡ್ಸ್, ರೆಕಾರ್ಡ್ಸ್, ರೆಕಾರ್ಡ್ಸ್ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವ್ರು ಯಾವಾಗ